Chincholi ತಾಲೂಕಿನ ದೇಗಲಮಡ್ಡಿ ಗ್ರಾಮದ ಶ್ರೀ ಬಸವಲಿಂಗ ಅವಧೂತರ ಆಶ್ರಮದಲ್ಲಿ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರ ಹನ್ನೆರಡನೇ ಜಾತ್ರಾ ಮಹೋತ್ಸವ ಮತ್ತು ಜಗನ್ಮಾತೆ ಅಕ್ಕಮಹಾದೇವಿ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ಸಮಾರಂಭವನ್ನು ಹಾರಕೂಡದ ಪರಮಪೂಜ್ಯ ಶ್ರೀ ಚನ್ನವೀರ ಶಿವಾಚಾರ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ದೇಗಲಮಡ್ಡಿ ಗ್ರಾಮದ ಶ್ರೀ ಬಸವಲಿಂಗ ಅವಧೂತರ ಆಶ್ರಮದಲ್ಲಿ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರ ಹನ್ನೆರಡನೇ ಜಾತ್ರಾ ಮಹೋತ್ಸವ ಅದ್ಭುತವಾಗಿ ಜರುಗಿದ್ದು, ಜಾತ್ರೆಯು ನೋಡಿದರೆ ದೇಗಲಮಡ್ಡಿ ಗ್ರಾಮದಲ್ಲಿ ಅಲ್ಲ, ಶ್ರೀಶೈಲ ಮಲ್ಲಿಕಾರ್ಜುನ ಸನ್ನಿಧಿಯಲ್ಲಿ ಜರುಗಿದೆ ಎನಿಸುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಬಸವಲಿಂಗ ಅವಧೂತರು, ಬೆಳಮಗಿಯ ಶಿವಲಿಂಗ ಸ್ವಾಮೀಜಿ, ಮಾತೆ ಬಂಡೆಮ್ಮ, ಬೀದರ್ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಸುರೇಶ ಚನ್ನಶೆಟ್ಟಿ, ಶ್ರೀಮಠದ ಭಕ್ತಾದಿಗಳಾದ ಲಕ್ಷ್ಮಣ ವಾಂಟಿ, ಶ್ರೀಮಂತ್ ಕಟ್ಟಿಮನಿ ಹಾಗೂ ಅನೇಕ ಸಾವಿರಾರು ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಸುಂದರವಾದಂತಹ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ರಾತ್ರಿಯೊಳು ಶಿವರಾತ್ರಿ, ಯಾತ್ರೆಯೊಳು ಶ್ರೀಶೈಲ, ಕ್ಷೇತ್ರದೊಳು ಅಧಿಕ ಶ್ರೀಕಾಶಿ, ಶಿವತತ್ವ ಸ್ತೋತ್ರದೊಳು ಅಧಿಕ ಸರ್ವಜ್ಞ ಎನ್ನುವಂಥ ಮಾತನ್ನು ಸರ್ವಜ್ಞ ಕವಿ ಹೇಳ್ತಾ ಇದ್ದಾರೆ. ಇಡೀ ಭಾರತ ದೇಶದ ಪುಣ್ಯಕ್ಷೇತ್ರದಲ್ಲಿ ಶ್ರೇಷ್ಠವಾಗಿರುವಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶ್ರೀಶೈಲದ ಮಲ್ಲಿಕಾರ್ಜುನ ಕ್ಷೇತ್ರ ಎನ್ನುವಂಥ ಮಾತನ್ನು ಸರ್ವಜ್ಞ ಕವಿ ಹೇಳ್ತಾ ಇದ್ದಾರೆ. ಅಂತಹ ಮಲ್ಲಿಕಾರ್ಜುನ ದೇವರ ಹೆಸರಿನ ಮೇಲೆ ಇಂದು ಪರಮ ಪೂಜ್ಯ ಬಸವಲಿಂಗ ಅವಧೂತರವರು ಸುಂದರವಾದಂತಹ ಮಂದಿರವನ್ನು ಕಟ್ಟಿದ್ದಾರೆ, ಆಧ್ಯಾತ್ಮದ ಪರಿಸರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಭವ್ಯ ಸಮಾರಂಭ ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಇಂದು ನಾವು ದೇಗಲ್ಮಡಿಯಲ್ಲಿಲ್ಲ, ಶ್ರೀಶೈಲದ ಮಲ್ಲಿಕಾರ್ಜುನನ ಸನ್ನಿಧಿಯಲ್ಲಿ ಕೂತೀವಿ ಎನ್ನುವಂಥ ಭಾವ ನಮಗೆ ಬರ್ತಾ ಇದೆ. ಅಂತಹ ಒಂದು ಆಧ್ಯಾತ್ಮದ ಪರಿಸರವನ್ನು ಪೂಜ್ಯರು ನಿರ್ಮಾಣ ಮಾಡಿದ್ದಾರೆ. ಅವರು ಅವರಿಗೆ ಯಾವುದೇ ಹಿಂದಿನ ಯಾವುದೇ ಬೇಸಿಲ್ಲ, ಅಂದ್ರೆ ಹಿಂದಿನ ಪರಂಪರೆ ಇಲ್ಲ, ಆದರೂ ಕೂಡ ಅದ್ಭುತವಾಗಿರುವಂತಹ ಒಂದು ಕಾರ್ಯ ಮಾಡಿದ್ದಾರೆ. ಯಾಕೆಂದರೆ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳು ಸಂತರ ಬಗ್ಗೆ, ಸ್ವಾಮೀಜಿಯವರ ಬಗ್ಗೆ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಗಬೇಕು, ಘಟದಿಂದ ಮಠ ಬೆಳಗಬೇಕಂತ. ಘಟದಿಂದ ಆಶ್ರಮವನ್ನು ಮಾಡಿದಂಥ ಕೀರ್ತಿ ಯಾರಿಗಾದರೂ ನಮ್ಮ ನಾಡಿನಲ್ಲಿ ಸಲ್ತಾ ಇದ್ರೆ ಅದು ಪೂಜ್ಯ ಬಸವಲಿಂಗ ಅವಧೂತರವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಅವರಿಗೆ ಈ ಎಲ್ಲ ಕಾರ್ಯ ಮಾಡಲಿಕ್ಕೆ ಒಂದು ದಿವ್ಯ ಚೇತನದ ಶಕ್ತಿ ಇದೆ. ಆ ಶಕ್ತಿ ಯಾವುದಂದ್ರೆ ಮೊಟ್ಟ ಮೊದಲನೆಯದಾಗಿ ಭಾರತ ಮಾತೆಯ ಶಕ್ತಿ, ಎರಡನೆಯದಾಗಿ ಹೆತ್ತ ತಾಯಿಯ ಶಕ್ತಿ.
ಒಂದು ಉದಾಹರಣೆಯನ್ನು, ಸುಂದರವಾದಂಥ ಉದಾಹರಣೆಯನ್ನು ಹೇಳ್ತಾ ಇದ್ದೀರಿ. ಒಬ್ಬ ಸೂಫಿ ಸಂತ ಪರಮಾತ್ಮನ ಅನುಗ್ರಹವನ್ನು ಪಡೆಯಬೇಕು ಎನ್ನುವ ಸದ್ಭಾವನೆಯಿಂದ ಸುಂದರವಾದಂಥ ಆಲದ ಮರದ ಕೆಳಗಡೆ ಕೂತ್ಕೊಂಡು ಅಲ್ಲಾನ ಧ್ಯಾನವನ್ನು ಮಾಡ್ತಾ ಇದ್ದ ಸೂಫಿ ಸಂತ. ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದ, ಧ್ಯಾನ ಮಾಡ್ತಾ ಇದ್ದ, ತಪಸ್ಸು ಮಾಡ್ತಾ ಇದ್ದ. ಇಪ್ಪತ್ತೈದು ದಿವಸ ಆಯ್ತು, ಐವತ್ತು ದಿವಸ ಆಯ್ತು, ಅರವತ್ತು ದಿವಸ ಆಯ್ತು. ಆ ಸಂದರ್ಭದಲ್ಲಿ ಸೂಫಿ ಸಂತನ ಧ್ಯಾನವನ್ನು ನೋಡಿ ಒಬ್ಬ ಪರಮಾತ್ಮ ಬಲಗಡೆ ಭಾಗಕ್ಕೆ ಬರ್ತಾನೆ. ಬಲಗಡೆ ಭಾಗಕ್ಕೆ ಬಂದು ಹಿಂಗೆ ಆಶೀರ್ವಾದ ಮಾಡ್ತಾನೆ. ಸ್ವತಃ ಸಾಕ್ಷಾತ್ ಶಿವ ಅಲ್ಲ ಆಶೀರ್ವಾದ ಮಾಡ್ತಾನೆ. ಆದರೆ ಆ ಸಂದರ್ಭದಲ್ಲಿ ಸೂಫಿ ಸಂತ ಆ ಪರಮಾತ್ಮನ ಕಡೆ ಲಕ್ಷಣೆ ಹಾಕುವುದಿಲ್ಲ, ನೋಡುವುದೇ ಇಲ್ಲ. ಪರಮಾತ್ಮ ಹೋಗಿಬಿಡ್ತಾ ಇದ್ದಾನೆ. ಪುನಃ ಹದಿನೈದು ದಿವಸ ಆದ ನಂತರ ಪರಮಾತ್ಮ ಬಂದು ಮತ್ತೆ ಹಿಂಗೆ ಕೈ ಮಾಡ್ತಾನೆ, ಆಶೀರ್ವಾದ ಮಾಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಎರಡನೇ ಸಲ ಸೂಫಿ ಸಂತ ಸ್ವಲ್ಪ ಹೀಗೆ ಲಕ್ಷ್ಯ ಹಾಕಿ ನೋಡ್ತಾ ಇದ್ದಾನೆ. ಪರಮಾತ್ಮ ನಿಂತಿರ್ತಾನೆ. ಪರಮಾತ್ಮ ಕೇಳ್ತಾ ಇದ್ದಾನೆ, ಹೇ ಸೂಫಿ ಸಂತ, ನಿನ್ನ ಧ್ಯಾನಕ್ಕಾಗಿ ಮೊದಲನೇ ಸಲ ನಾನು ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೆ, ಆದರೆ ನೀನು ನನ್ನ ಕಡೆ ನೋಡಲೇ ಇಲ್ಲ, ನೋಡಲೇ ಇಲ್ಲ, ಯಾಕೆ ಅಂತ ಕೇಳ್ತಾ ಇದ್ದಾನೆ ಪರಮಾತ್ಮ. ಸೂಫಿ ಸಂತ ಹೇಳ್ತಾ ಇದ್ದಾನೆ ಮಹತ್ವದ ಮಾತು, ಹೇ ಪರಮಾತ್ಮ, ಮೊದಲನೇ ಸಲ ನೀನು ಬಂದು ಆಶೀರ್ವಾದ ಮಾಡುವಂಥ ಸಂದರ್ಭದಲ್ಲಿ ನಾನು ಸ್ವರ್ಗದಲ್ಲಿ ಇದ್ದೆ, ಸ್ವರ್ಗದಲ್ಲಿ ಇದ್ದೆ ಅಂತ ಹೇಳ್ತಾನೆ. ಪರಮಾತ್ಮನಿಗೆ ಆಶ್ಚರ್ಯ ಆಗ್ತದೆ, ನನಗಿಂತ ಶ್ರೇಷ್ಠವಾಗಿರುವಂತಹ ಸ್ವರ್ಗ ಯಾವುದು? ಆಗ ಸೂಫಿ ಸಂತ ಹೇಳ್ತಾ ಇದ್ದಾನೆ, ಹೇ ಪರಮಾತ್ಮ ಶಿವ ಅಲ್ಲ, ನಿನಗಿಂತಲೂ ಶ್ರೇಷ್ಠವಾಗಿರುವಂತಹ ಒಂದು ಸ್ವರ್ಗ ಇದೆ, ಒಂದು ಸ್ಥಾನ ಇದೆ. ಅದು ಯಾವುದಂದ್ರೆ, ಮೊದಲನೇ ಸಲ ನೀನು ಬಂದಾಗ ನನಗೆ ಜನ್ಮ ಕೊಟ್ಟಿರುವಂಥ ಹೆತ್ತ ತಾಯಿಯ ಪಾದದ ಸೇವೆಯಲ್ಲಿದೆ, ಅದೇ ನನಗೆ ಸ್ವರ್ಗ, ಅದೇ ನನಗೆ ಸ್ವರ್ಗ ಎನ್ನುವಂಥ ಮಾತನ್ನ ಸೂಫಿ ಸಂತ ಹೇಳ್ತಾ ಇದ್ದಾರೆ. ಆ ಮಾತನ್ನ, ಇದನ್ನ ಕಥೆಯ ರೂಪದಲ್ಲಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ನಿಜವಾಗಿ ಅನುಭಾವಿಗಳು, ಜಾನಪದ ಕವಿಗಳು ಹೇಳ್ತಾ ಇದ್ದಾರೆ, ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡಬೇಕಮ್ಮ. ಅನುಭಾವಿ ಸಂತರು ಕವಿಗಳು ಹೇಳ್ತಾ ಇದ್ದಾರೆ, ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡಬೇಕಮ್ಮ. ಇವತ್ತು ಹೆತ್ತ ತಾಯಿಯ ಬಗ್ಗೆ ವೇದಶಾಸ್ತ್ರ ಅರಿತರೇನು ನಿನ್ನ ಮರೆಯಬಾರದಮ್ಮ. ಇವತ್ತ ಲೋಕ
ಕಲಬುರಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು.
ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, City Bus Stand, Super Market, Kalaburagi. Phone number nine seven zero two two zero double five double five.